ಸರ್ಕಾರಿ ಕಾರ್ಯಕ್ರಮ ಆದರೂ ಕೂಡ ಸಾರ್ವಜನಿಕರ ಪಾತ್ರ ಬಹಳ ಮುಖ್ಯ. ನಾವೆಲ್ಲ ಸೇರಿದ್ರೆ ಇದನ್ನ ಯಶಸ್ವಿ ಮಾಡ್ಬೋದು. ಇದೊಂದು ಕಾರ್ಯಕ್ರಮ ಸಕ್ಸಸ್ ಆಯಿತು ಅಂದರೆ ಗಿನ್ನಿಸ್ ವರ್ಲ್ಡ್ ರೆಕಾರ್ಡಲ್ಲಿ ನಮ್ಮ ಇದೊಂದು ಮಾನವ ಸರಪಳಿ ಮಾಡಿದ್ವಿ, ಅದೊಂದು ಗಿನ್ನಿಸ್ ರೆಕಾರ್ಡ್ ಆಗ್ಬೋದು ಅಂತ ನಾನು ಭಾವಿಸಿದ್ದೇನೆ. ಅಂತಹ ಗಿನ್ನಿಸ್ ರೆಕಾರ್ಡ್ ಆಗಲಿಕ್ಕೆ ನಾವು ನಾವೆಲ್ಲರೂ ಕೂಡ ಸಾಕ್ಷಿಯಾಗಿರ್ತೀವಿ, ಪಾತ್ರ ವಹಿಸಿರ್ತೀವಿ. ಇಲ್ಲಿ ಕರೆದಿರ್ತಕ್ಕಂಥದ್ದು ನಾವು ಚುನಾಯಿತ ಪ್ರತಿನಿಧಿ ಅಧ್ಯಕ್ಷ ಕರೆದಿದ್ದೀವಿ. ನೀವುಗಳು ನಿಮ್ಮ ಸದಸ್ಯರುಗಳಿಗೆ, ನಿಮ್ಮ ಜನರ ಕಾರ್ಯಕರ್ತರುಗಳಿಗೆ, ನಿಮ್ಮ ಊರಿನ ಜನರಿಗೆ ಏನ್ ಬೇಕು? ಇವತ್ತು ನಮ್ಮಲ್ಲಿ ಒಂದು ಅಜ್ಜಂಪುರ ತಾಲೂಕಿನ ಕೊರಟಗೆರೆ, ಕುಡ್ಲೂರು, ಕೋರ್ನಹಳ್ಳಿ, ಬೆಟ್ಟಹಳ್ಳಿ, ಬೇಲನಹಳ್ಳಿ, MC ಹಳ್ಳಿ, ಪುರಸಭೆ ಇಷ್ಟು ಚುನಾಯಿತ ಇವು ಬರ್ತವೆ. ಅಷ್ಟು ಜನರು, ವಿಶೇಷ ಅಷ್ಟು ಜನರು ಕೂಡ ನೀವೆಲ್ಲ ಹೆಚ್ಚಿನ ಒಂದು ಶ್ರಮ ವಹಿಸಬೇಕು. ನಾಳೆ ಒಂದಿನ 2 ಗಂಟೆ. ಅದಕ್ಕೋಸ್ಕರ ನಾನು ಎಲ್ಲರಿಗೂ ಇವತ್ತು ಬರಲಿಕ್ಕೆ ನಾನು ಅಸಿಸ್ಟೆಂಟ್ ಕಮಿಷನರ್ಗೆ ಹೇಳಿ ಇವತ್ತು ಸಭೆಯನ್ನು ಏರ್ಪಡಿಸಿದ್ದೇನೆ. ಯಾಕೆಂತಂದ್ರೆ ಸಕ್ಸಸ್ ಆಗಬೇಕಿದ್ದ ಕಾರ್ಯಕ್ರಮ ಎಲ್ಲೋ ಒಂದು ಕಡೆ ಜನ ಇಲ್ಲಪ್ಪ, ಅದು ಒಂದು ದೊಡ್ಡ ಆಭಾಸ ಆಗ್ತದೆ. ಆಮೇಲೆ ಈ ತರೀಕೆರೆ ಆಗಿಲ್ಲ ಅಂದ್ರೆ ಅಲ್ಲಿ ನಾವು ನಮ್ಮ ಕುತ್ಕೊಂಡಿರ್ತಕ್ಕಂಥ ಅಧಿಕಾರಿಗಳ ಮೇಲೆ ಜವಾಬ್ದಾರಿ ಆಗ್ತದೆ. ನನಗೆ ಒಂದು ಕಾನ್ಫಿಡೆಂಟ್ ಇದೆ, ಅಲ್ಲಿ ಏನು PDOಗಳು ಗ್ರಾಮ ಪಂಚಾಯತ್ ಸೇರಿ ನೀರಿನ ವ್ಯವಸ್ಥೆ ಮಾಡಬೇಕು, ಎಲ್ಲವೂ ಮಾಡ್ತಾರೆ. ಇನ್ನು ಬಹಳ ಮುಖ್ಯವಾಗಿ ನಮ್ಮ ಮೇಲೆ ಜವಾಬ್ದಾರಿ ಇರ್ತಕ್ಕಂಥದ್ದು ಬಸ್ಸಿನ ವ್ಯವಸ್ಥೆ ಮಾಡಬೇಕು. ಈ ಸಭೆ ಆದ ನಂತರ ಆ ಬಸ್ಸುಗಳು ನಾನು ಹೇಳ್ತಕ್ಕಂಥದ್ದು ಸರ್ಕಾರಿ ಬಸ್ಸು 15 ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ನಮ್ಮ RTO 20 bus ಇದೆ, ಸ್ಕೂಲ್ ಬಸ್ಸು ಎಷ್ಟು ಬಸ್ ಇದೆ ಅಷ್ಟು ಸ್ಕೂಲ್ ಬಸ್ಸನ್ನು ನೀವು ಬರತಕ್ಕಂಥ ವ್ಯವಸ್ಥೆ ಮಾಡಬೇಕು. ಇಲ್ಲ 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 ಇಲ್ಲ, ಸ್ಕೂಲ್ ಲಿಂಕ್ ಎಲ್ಲಿಂದ ವ್ಯವಸ್ಥೆ ಇರ್ತದೆ ಅಂತ ಸರಿಯಾಗ್ಬೋದು, ಬಟ್ ನಮಗೆ ಲೆಕ್ಕಕ್ಕೆ ಬೇಕಲ್ಲ ಬಸ್ಸುಗಳು. ನಮಗೆ 65 ಬಸ್ ಬೇಕು, ಹೌದಾ? 65 ಬಸ್ ಬೇಕು ನನಗೆ ತೀರಾ.